7ನೇ ತರಗತಿ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ನೀಲಿ ನಕ್ಷೆ ಹಾಗೂ ಉತ್ತರ ಪತ್ರಿಕೆಯನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವರ್ಗ 7ನೇ ತರಗತಿ, ವಿಷಯ ಗಣಿತ. ಮೊದಲನೇದಾಗಿ ಘಟಕಗಳ ಶೇಕಡಾವಾರು ಅಂಕ ಹಂಚಿಕೆ. ಈ ಒಂದು ವಿಡಿಯೋ ಸಂಪೂರ್ಣ ವಿಡಿಯೋ, ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಷಯದ ಗಣಿತ ವಿಷಯದ ಮೊದಲನೇದಾಗಿ ನೀಲಿ ನಕ್ಷೆ ಯಾವ ರೀತಿ ಇರುತ್ತಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತದನಂತರ ಪ್ರಶ್ನೆ ಪತ್ರಿಕೆನ ತೋರಿಸ್ತೀನಿ. ಈಗ ನೀಲಿ ನಕ್ಷೆ ಈ ರೀತಿ. ಇನ್ನು ನಾನು ನಿಮಗೆ ಪ್ರಶ್ನೆ ಪತ್ರಿಕೆನ ತೋರಿಸ್ತೀನಿ. ಇದೊಂದು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ.
ವೀಕ್ಷಕರೇ, ಕೊನೆಯ ಎರಡು ರಾಶಿಗಳ
ಪ್ರತಿಯೊಂದೊಂದು ಲೆಕ್ಕಗಳನ್ನು ನಾನು ಉತ್ತರ ಪತ್ರಿಕೆಯಲ್ಲಿ ನಿಮ್ಗೆ ತೋರಿಸ್ತೀನಿ. ಇವಾಗ ಪ್ರಶ್ನೆನ ಮೊದಲನೇದಾಗಿ ಬರ್ಕೊಳ್ಳಿ ಮಕ್ಕಳ. ನೀವು ಕೂಡ ಗಣಿತ ಎಕ್ಸಾಮ್ನು ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಈ ಒಂದು ಸಂಪೂರ್ಣ ಪ್ರಶ್ನೆ ಇದು. ಈ ಒಂದು ಸಂಪೂರ್ಣ ಮಾದರಿ ಉತ್ತರ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಹಾಗೂ ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ
ಇಂದಿನಿಂದ ಭೇಟಿಯಾಗೋಣ. ಅಂದ್ಕೊಳ್ತಕ್ಕಂತಹ ದಿಕ್ಕು ಈಶಾನ್ಯ, ಅದೃಷ್ಟದ ಸಂಖ್ಯೆ 2, ಅದೃಷ್ಟದ ಬಣ್ಣ ಕಂದು ಬಣ್ಣ. ಏಕದಂತ ಗಣೇಶ ಸ್ತೋತ್ರದ ಪಠಣವನ್ನು ಮಾಡಿ, ಶುಭವಾಗಲಿ. ಮೀನರಾಶಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಭೂಸಂಬಂಧಿತ ವ್ಯವಹಾರಗಳಲ್ಲಿ ಲಾಭ, ಮನೆಯಲ್ಲಿ ಮನಸ್ಸಿನಲ್ಲಿ ಅಪಾರವಾದ.
ಇಲ್ಲಿಗೆ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ಒಂದು ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ಹಾಗೆ ಬೇರೆದವ್ರಿಗೆ ಶೇರ್ ಮಾಡಿ ಮತ್ತು ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.